Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 2-1-2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಆತ್ಮ ಅಭಿಮಾನಿಯಾಗಿ ಆಗ ವಿಕಲ್ಪಗಳು ಸಮಾಪ್ತಿಯಾಗುತ್ತದೆ. ಆತ್ಮ ಅಭಿಮಾನಿಯಾದಾಗ ಯಾವ ಮಾತಿನಲ್ಲೂ ನಿಮಗೆ ಭಯ ಆಗುವುದಿಲ್ಲ ಮತ್ತು ಆತ್ಮ ಅಭಿಮಾನಿಯಾದಾಗ ನೀವು ಎಲ್ಲ ಚಿಂತೆಯಿಂದ ಮುಕ್ತ ಆಗುತ್ತೀರಾ. ಇಂದಿನ ಪ್ರಶ್ನೆಯಾಗಿದೆ, ಈ ಹೊಸ ವೃಕ್ಷ ಹೇಗೆ ವೃದ್ಧಿಯಾಗುತ್ತದೆ ಮತ್ತು ಏಕೆ? ಉತ್ತರ, ಈ ಹೊಸ ವೃಕ್ಷ ಬಹಳ ನಿಧಾನವಾಗಿ ವೃದ್ಧಿಯಾಗುತ್ತದೆ ಮತ್ತು ಹೇಗೆ ಹೇನು ನಿಧಾನವಾಗಿ ಚಲಿಸುತ್ತದೆಯೋ ಅದೇ ರೀತಿ ಹೇನಿನಂತೆ ಈ ವೃಕ್ಷ ನಿಧಾನವಾಗಿ ವೃದ್ಧಿಯಾಗುತ್ತದೆ. ಈ ನಾಟಕ ಹೇನಿನಂತೆ ನಿಧಾನವಾಗಿ ನಡೆಯುತ್ತದೆ. ಹೇಗೆ ಹೇನು ನಿಧಾನವಾಗಿ ನಡೆಯುತ್ತದೆಯೋ ಅದೇ ರೀತಿ ಈ ಸೃಷ್ಟಿ ನಾಟಕದ ಚಕ್ರ ನಿಧಾನವಾಗಿ ಚಲಿಸುತ್ತದೆ. ನಾಟಕದ ಅನುಸಾರ ಈ ವೃಕ್ಷ ಬಹಳ ನಿಧಾನವಾಗಿ ವೃದ್ಧಿಯಾಗುತ್ತದೆ. ಏಕೆಂದರೆ ಈ ನಾಟಕದಲ್ಲಿ ನೀವು ಮಾಯೆಯನ್ನು ಎದುರಿಸಬೇಕಾಗುತ್ತದೆ. ಮಾಯೆಯ ಜೊತೆಗೆ ನೀವು ಯುದ್ಧವನ್ನು ಮಾಡಬೇಕಾಗುತ್ತದೆ. ಮಕ್ಕಳಿಗೆ ಆತ್ಮ ಅಭಿಮಾನಿ ಆಗುವ ಮಾತಿನಲ್ಲಿ ಪರಿಶ್ರಮದ ಅನುಭವ ಆಗುತ್ತದೆ. ನೀವು ಆತ್ಮ ಅಭಿಮಾನಿ ಆದಾಗ ನಿಮಗೆ ಬಹಳಷ್ಟು ಖುಷಿ ಇರುತ್ತದೆ. ನೀವು ಆತ್ಮ ಅಭಿಮಾನಿ ಆದಾಗ ಸೇವೆ ವೃದ್ಧಿಯಾಗುತ್ತದೆ. ಪರಮಾತ್ಮ ತಂದೆಯನ್ನು ನೀವು ಸದಾ ನೆನಪು ಮಾಡುತ್ತಿರಬೇಕು ಮತ್ತು ತಂದೆ ನೀಡುವ ಆಸ್ತಿಯನ್ನು ನೆನಪು ಮಾಡುತ್ತಿರಬೇಕು. ನಿಮಗೆ ತಂದೆಯ ನೆನಪಿದ್ದರೆ ಮತ್ತು ಆಸ್ತಿಯ ನೆನಪಿದ್ದರೆ ನಿಮ್ಮ ನೌಕೆ ಪಾರಾಗಿ ಬಿಡುತ್ತದೆ. Omshanti. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಆತ್ಮಿಕ ತಂದೆ ಅಕಾಲ ಮೂರ್ತಿಯಾಗಿದ್ದಾರೆ. ಪರಂಪಿತ ಪರಮಾತ್ಮ ತಂದೆಗೆ ಆತ್ಮಿಕ ತಂದೆ ಎಂದು ಕರೆಯಲಾಗುತ್ತದೆ. ಈಗ ಮಕ್ಕಳಾದ ನೀವು ಕೂಡ ಅಕಾಲ ಮೂರ್ತಿಗಳಾಗಿದ್ದೀರಾ. ಸಿಕ್ಕರು ಈ ಜ್ಞಾನವನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬಹುದು. ಹಾಗೆ ನೋಡಿದರೆ ಯಾವ ಧರ್ಮದ ಆತ್ಮರು ಬೇಕಾದರೂ ಇರಬಹುದು, ಅವರು ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಬಹುದು. ಪರಮಾತ್ಮ ತಂದೆ ಇಲ್ಲಿ ಮಕ್ಕಳಿಗೆ ತಿಳಿಸಿದ್ದಾರೆ, ಈ ವೃಕ್ಷ ನಿಧಾನವಾಗಿ ವೃದ್ಧಿಯಾಗುತ್ತದೆ. ಈ ನಾಟಕ ಚಕ್ರ ಹೇನಿನಂತೆ ನಿಧಾನವಾಗಿ ನಡೆಯುತ್ತದೆ. ಅದೇ ರೀತಿ ಈ ವೃಕ್ಷ ಕೂಡ ಹೇನು ಹೇಗೆ ನಿಧಾನವಾಗಿ ಚಲಿಸುತ್ತದೆಯೋ ಅದೇ ರೀತಿ ನಿಧಾನವಾಗಿ ವೃಕ್ಷ ವೃದ್ಧಿಯಾಗುತ್ತದೆ. ಸಂಪೂರ್ಣ ಕಲ್ಪವೇ ಬೇಕಾಗುತ್ತದೆ ಈ ವೃಕ್ಷ ವೃದ್ಧಿಯಾಗಲು. ಈ ವೃಕ್ಷ ವೃದ್ಧಿಯಾಗಲು ಸಂಪೂರ್ಣ ಒಂದು ಕಲ್ಪ ಬೇಕಾಗುತ್ತದೆ. ನಿಮ್ಮ ಈ ವೃಕ್ಷ ಹೊಸ ವೃಕ್ಷ ಆಗಿದೆ. ಈಗ ಒಂದು ಕಲ್ಪಕ್ಕೆ ಎಷ್ಟು ಆಯಸ್ಸಿದೆಯೋ ಮಕ್ಕಳ ಆಯಸ್ಸು ಕೂಡ ಕಲ್ಪದ ಆಯಸ್ಸಿನಷ್ಟೇ ಇದೆ. 5000 ವರ್ಷದ ನಾಟಕ ಚಕ್ರದಲ್ಲಿ ನೀವೆಲ್ಲರೂ ಪಾತ್ರವನ್ನು ಅಭಿನಯ ಮಾಡುತ್ತೀರಾ. ಹೇನಿನಂತೆ ನಿಧಾನವಾಗಿ ಈ ನಾಟಕ ಚಕ್ರ ತಿರುಗುತ್ತಿರುತ್ತದೆ. ಮೊಟ್ಟ ಮೊದಲು ಆತ್ಮದ ಬಗ್ಗೆ ನೀವು ಅರ್ಥ ಮಾಡಿಕೊಳ್ಳಬೇಕು. ಆತ್ಮದ ಬಗ್ಗೆ ಅರ್ಥ ಮಾಡಿಕೊಳ್ಳುವುದೇ ಪರಿಶ್ರಮದ ಮಾತಾಗಿದೆ. ಪರಮಾತ್ಮ ತಂದೆಗೆ ಗೊತ್ತಿದೆ, ನಾಟಕದ ಅನುಸಾರ ಈ ವೃಕ್ಷ ನಿಧಾನವಾಗಿ ವೃದ್ಧಿಯಾಗುತ್ತಾ ಹೋಗುತ್ತದೆ. ಏಕೆಂದರೆ ಇಲ್ಲಿ ನೀವು ಮಾಯೆಯ ಜೊತೆಗೆ ಯುದ್ಧವನ್ನು ಮಾಡಬೇಕು. ಈ ಸಮಯದಲ್ಲಿ ಮಾಯೆಯ ರಾಜ್ಯ ಇದೆ.
ನಂತರ ಸತ್ಯುಗದಲ್ಲಿ ರಾವಣ ಇರುವುದೇ ಇಲ್ಲ. ಈಗ ಮಕ್ಕಳಾದ ನೀವು ಮೊದಲು ಆತ್ಮ ಅಭಿಮಾನಿ ಆಗಬೇಕು. ಆತ್ಮ ಅಭಿಮಾನಿ ಮಕ್ಕಳು ಬಹಳ ಚೆನ್ನಾಗಿ ಸೇವೆಯನ್ನು ಮಾಡುತ್ತಾರೆ ಮತ್ತು ಆತ್ಮ ಅಭಿಮಾನಿ ಮಕ್ಕಳಿಗೆ ಬಹಳಷ್ಟು ಖುಷಿ ಇರುತ್ತದೆ. ಯಾರು ಆತ್ಮ ಅಭಿಮಾನಿ ಆಗುತ್ತಾರೋ ಅವರ ಬುದ್ಧಿಯಲ್ಲಿ ವ್ಯರ್ಥ ವಿಕಲ್ಪಗಳು ನಡೆಯುವುದಿಲ್ಲ. ಅಂದರೆ ನೀವು ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರಾ. ನಂತರ ಯಾರೂ ನಿಮ್ಮನ್ನು ಅಲುಗಾಡಿಸಲು ಸಾಧ್ಯ ಇಲ್ಲ. ನೀವು ಆತ್ಮ ಅಭಿಮಾನಿಯಾಗಿ ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಂಡರೆ ನಂತರ ನಿಮ್ಮನ್ನು ಯಾರೂ ಅಲುಗಾಡಿಸಲು ಸಾಧ್ಯ ಇಲ್ಲ. ಅಂಗದನ ಉದಾಹರಣೆ ಇದೆ ತಾನೆ. ಆದ್ದರಿಂದ ನಿಮಗೆ ಮಹಾವೀರ ಎಂದು ಪರಮಾತ್ಮ ತಂದೆ ಹೆಸರನ್ನು ಇಟ್ಟಿದ್ದಾರೆ. ಇಲ್ಲಿ ಕೇವಲ ಒಬ್ಬರಷ್ಟೇ ಮಹಾವೀರ ಆಗಿಲ್ಲ, ನೀವೆಲ್ಲರೂ ಮಹಾವೀರರಾಗಿದ್ದೀರಾ. ಅಂತ್ಯದಲ್ಲಿ ನೀವೆಲ್ಲರೂ ಮಹಾವೀರರಾಗುತ್ತೀರಾ. ಆದರೆ ನೀವೆಲ್ಲರೂ ನಂಬರ್ ವಾರಾಗಿ ಮಹಾವೀರರಾಗುತ್ತೀರಾ. ಯಾರು ಚೆನ್ನಾಗಿ ಸೇವೆಯನ್ನು ಮಾಡುತ್ತಾರೋ ಅವರನ್ನು ಮಹಾವೀರರ ಲೈನ್ನಲ್ಲಿ ಪರಮಾತ್ಮ ತಂದೆ ನಿಲ್ಲಿಸುತ್ತಾರೆ. ಈಗ ವೀರರಾಗಿದ್ದೀರಾ, ಅಂತ್ಯದಲ್ಲಿ ನೀವು ಮಹಾವೀರರಾಗುತ್ತೀರಾ. ಜ್ಞಾನದ ಬಗ್ಗೆ ನಿಮಗೆ ಸ್ವಲ್ಪ ಕೂಡ ಸಂಶಯ ಬರಬಾರದು. ಕೆಲವು ಮಕ್ಕಳು ಬಹಳಷ್ಟು ಅಹಂಕಾರಕ್ಕೆ ವಶ ಆಗುತ್ತಾರೆ. ಯಾರು ಅಹಂಕಾರಕ್ಕೆ ವಶ ಆಗುತ್ತಾರೋ ಅವರು ಯಾರನ್ನೂ ಕೂಡ ಕೇರ್ ಮಾಡುವುದಿಲ್ಲ. ಯಾರು ಅಹಂಕಾರಕ್ಕೆ ವಶ ಆಗುತ್ತಾರೋ ಅವರು ಯಾರ ಮಾತಿಗೂ ಗಮನವನ್ನು ಕೊಡುವುದಿಲ್ಲ. ಈ ಜ್ಞಾನ ಮಾರ್ಗದಲ್ಲಿ ನೀವು ಬಹಳ ನಮ್ರತೆಯಿಂದ ಅನ್ಯರಿಗೆ ಜ್ಞಾನವನ್ನು ತಿಳಿಸಬೇಕು. ಅಮೃತ್ಸರ್ನಲ್ಲಿ ನೀವು ಸಿಖ್ ಜನರ ಸೇವೆಯನ್ನು ಮಾಡಬಹುದು. ಎಲ್ಲರಿಗೂ ಒಂದೇ ಒಂದು ಸಂದೇಶವನ್ನು ನೀಡಬೇಕು. ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ಆತ್ಮದಲ್ಲಿರುವಂತಹ ಕಲ್ಮಶ ಸಮಾಪ್ತಿಯಾಗುತ್ತದೆ ಅನ್ನುವ ಸಂದೇಶವನ್ನು ನೀವು ಎಲ್ಲರಿಗೂ ನೀಡಬೇಕು. ಆತ್ಮರಾದ ನಿಮ್ಮಲ್ಲಿ ಯಾವ ಕಲ್ಮಶ ಇದೆಯೋ ಪರಮಾತ್ಮ ತಂದೆಯ ನೆನಪಿನ ಮೂಲಕ ಆ ಕಲ್ಮಶ ಸಮಾಪ್ತಿಯಾಗುತ್ತದೆ ಅನ್ನುವ ಸಂದೇಶವನ್ನು ನೀವೀಗ ಎಲ್ಲರಿಗೂ ತಿಳಿಸಬೇಕು. ಸಿಖ್ ಜನ ಹೇಳುತ್ತಾರೆ, ಸಾಹೇಬ್ನ ಜಪವನ್ನು ಮಾಡಿ, ಅಂದರೆ ಮಾಲೀಕನ ಜಪವನ್ನು ಮಾಡಿ. ಮಾಲೀಕನಿಗೆ ಸಿಕ್ಕರು ಮಹಿಮೆಯನ್ನು ಮಾಡುತ್ತಾರೆ. ಮಾಲೀಕ ಆದಂತಹ ಪರಮಾತ್ಮ ತಂದೆಗೆ ಏಕ್ ಓಂಕಾರ ಸತ್ಯನಾಮ ಅಕಾಲ ಮೂರ್ತಿ ಎಂದು ಸಿಕ್ಕರು ಮಹಿಮೆಯನ್ನು ಮಾಡುತ್ತಾರೆ. ಈಗ ಅಕಾಲ ಮೂರ್ತಿ ಯಾರಾಗಿದ್ದಾರೆ? ಸದ್ಗುರು ಅಕಾಲ ಎಂದು ಹೇಳುತ್ತಾರೆ. ಅಕಾಲ ಮೂರ್ತಿ ಆತ್ಮ ಆಗಿದೆ. ಆತ್ಮವನ್ನು ಎಂದೂ ಕೂಡ ಕಾಲ ಕಬಳಿಸಲು ಸಾಧ್ಯ ಇಲ್ಲ. ಆತ್ಮವನ್ನು ಕಾಲ ನುಂಗಲು ಸಾಧ್ಯ ಇಲ್ಲ. ಆತ್ಮಕ್ಕೆ ಈಗ ಪಾತ್ರ ಸಿಕ್ಕಿದೆ ಅಂದ ಮೇಲೆ ಆತ್ಮ ತನಗೆ ಸಿಕ್ಕಿರುವ ಪಾತ್ರವನ್ನು ಅಭಿನಯ ಮಾಡಲೇಬೇಕು. ಅಂದ ಮೇಲೆ ಆತ್ಮವನ್ನು ಕಾಲ ಹೇಗೆ ಕಬಳಿಸಲು ಸಾಧ್ಯ? ಆತ್ಮ ತನ್ನ ಪಾತ್ರವನ್ನು ಅಭಿನಯ ಮಾಡಲೇಬೇಕು. ಅಂದ ಮೇಲೆ ಸಾವು ಆತ್ಮವನ್ನು ನುಂಗಲು ಸಾಧ್ಯ ಇಲ್ಲ. ಕಾಲ ಶರೀರವನ್ನು ಕಬಳಿಸುತ್ತದೆ, ಅಂದರೆ ಶರೀರವನ್ನು ನುಂಗುತ್ತದೆ. ಆತ್ಮ ಅಕಾಲ ಮೂರ್ತಿಯಾಗಿದೆ. ಸಿಕ್ಕರ ಬಳಿ ನೀವು ಹೋಗಿ ಈ ರೀತಿ ಭಾಷಣವನ್ನು ಮಾಡಬಹುದು.
ಹೇಗೆ ಗೀತಾ ಪಾಠಶಾಲೆಗೆ ಹೋಗಿ ಭಗವದ್ಗೀತೆಯನ್ನು ಓದುವಂತವರ ಸಮ್ಮುಖದಲ್ಲಿ ನೀವು ಗೀತೆಯ ಬಗ್ಗೆ ಭಾಷಣವನ್ನು ಮಾಡುತ್ತೀರಾ? ಈಗ ಮಕ್ಕಳಿಗೆ ಗೊತ್ತಿದೆ, ಭಕ್ತಿ ಮಾರ್ಗದಲ್ಲಿ ಬಹಳಷ್ಟು ಸಾಮಗ್ರಿ ಇದೆ, ಜ್ಞಾನ ಮಾರ್ಗದಲ್ಲಿ ಯಾವ ಸಾಮಗ್ರಿಯೂ ಇಲ್ಲ. ಜ್ಞಾನದ ಸಾಗರ ಕೇವಲ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಮನುಷ್ಯರಿಗೆ ಜ್ಞಾನಿಗಳು ಎಂದು ಕರೆಯಲು ಸಾಧ್ಯ ಇಲ್ಲ. ದೇವತೆಗಳು ಕೂಡ ಮನುಷ್ಯರಾಗಿದ್ದಾರೆ. ಆದರೆ ದೇವತೆಗಳಲ್ಲಿ ದೈವಿ ಗುಣ ಇದೆ, ಆದ್ದರಿಂದ ಅವರಿಗೆ ದೇವತೆಗಳು ಎಂದು ಕರೆಯಲಾಗುತ್ತದೆ. ದೇವತೆಗಳು ಕೂಡ ಪರಮಾತ್ಮ ತಂದೆಯ ಮೂಲಕ ದೇವತಾ ಪದವಿ ಆಸ್ತಿಯನ್ನು ಪಡೆದುಕೊಂಡಿದ್ದಾರೆ. ನೀವೀಗ ಈ ರಾಜಯೋಗದ ಶಿಕ್ಷಣದ ಮೂಲಕ ವಿಶ್ವಕ್ಕೆ ಮಾಲೀಕರಾಗುತ್ತಿದ್ದೀರಾ. ಸದ್ಗುರು ಅಕಾಲ ಎಂದು ಕರೆಯಲಾಗುತ್ತದೆ. ಸದ್ಗುರು ಆದಂತಹ ಪರಮಾತ್ಮ ತಂದೆಗೆ ಅಕಾಲ ಮೂರ್ತಿ ಎಂದು ಕರೆಯುತ್ತೇವೆ. ಒಬ್ಬ ಪರಮಾತ್ಮ ತಂದೆಗೆ ಸತ್ಯ ತಂದೆ ಎಂದು ಕರೆಯುತ್ತೇವೆ. ಸತ್ಯ ಕೇವಲ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆ ಪತಿತ ಪಾವನ ಆಗಿದ್ದಾರೆ. ಅಂದ ಮೇಲೆ ನೀವೀಗ ಇಬ್ಬರು ತಂದೆಯರ ಪರಿಚಯವನ್ನು ನೀಡಬೇಕು. ಭಾಷಣವನ್ನು ಮಾಡಲು ನಿಮಗೆ 2 ನಿಮಿಷ ಸಮಯ ಸಿಕ್ಕರೂ ಕೂಡ ಆ 2 ನಿಮಿಷವೇ ಜ್ಞಾನವನ್ನು ತಿಳಿಸಲು ಬಹಳಷ್ಟು ಸಮಯ ಆಗಿದೆ. ನೀವು ಒಂದೇ ನಿಮಿಷದಲ್ಲಿ ಬಹಳಷ್ಟು ಜ್ಞಾನವನ್ನು ತಿಳಿಸಬಹುದು. ಭಾಷಣವನ್ನು ಮಾಡಲು ನಿಮಗೆ 1 ನಿಮಿಷ ಸಿಕ್ಕರೂ ಕೂಡ ಅದು ಬಹಳಷ್ಟು ಸಮಯ ಆಗಿದೆ. ಭಾಷಣವನ್ನು ಮಾಡಲು 1 ಸೆಕೆಂಡ್ ಸಮಯ ಸಿಕ್ಕರೂ ಕೂಡ ಅದು ಬಹಳ ಸಮಯ ಆಗಿದೆ. ಯಾರಿಗೆ ಕಲ್ಪದ ಮೊದಲು ಜ್ಞಾನದ ಬಾಣ ನಾಟಿತ್ತೋ ಅವರಿಗೆ ಈಗಲೂ ಕೂಡ ಜ್ಞಾನದ ಬಾಣ ನಾಟುತ್ತದೆ. ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದು ದೊಡ್ಡ ಮಾತೇನಲ್ಲ, ಜ್ಞಾನವನ್ನು ತಿಳಿಸುವುದು ದೊಡ್ಡ ಮಾತೇನಲ್ಲ. ಕೇವಲ ಎಲ್ಲರಿಗೂ ಪರಮಾತ್ಮ ತಂದೆಯ ಸಂದೇಶವನ್ನು ನೀಡಬೇಕು. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಗುರುನಾನಕ್ ಈ ಸೃಷ್ಟಿಗೆ ಬರುತ್ತಾರೆ ಎಂದು ನೀವು ತಿಳಿದುಕೊಳ್ಳಿ. ಆದರೆ ಗುರುನಾನಕ್ ಈಗ ನೀವು ವಾಪಸ್ ಮನೆಗೆ ಹೋಗಬೇಕು, ಅದಕ್ಕೋಸ್ಕರ ನೀವು ಪವಿತ್ರರಾಗಿ ಅನ್ನುವ ಸಂದೇಶವನ್ನು ಯಾರಿಗೂ ತಿಳಿಸುವುದಿಲ್ಲ. ಗುರುನಾನಕ್ ಪವಿತ್ರ ಆತ್ಮ ಆಗಿದ್ದಾರೆ. ಗುರುನಾನಕ್ ಅವರ ಪವಿತ್ರ ಆತ್ಮ ಪರಮಧಾಮದಿಂದ ಈ ಸೃಷ್ಟಿಗೆ ಬರುತ್ತದೆ. ಅಂದರೆ ಗುರುನಾನಕ್ನ ಆತ್ಮ ಮೇಲಿನಿಂದ ಈ ಸೃಷ್ಟಿಗೆ ಬರುತ್ತದೆ. ನಂತರ ಗುರುನಾನಕ್ ಅವರ ಸಿಖ್ ಧರ್ಮ ವೃದ್ಧಿಯಾಗುತ್ತಾ ಹೋಗುತ್ತದೆ. ಯಾವಾಗ ಗುರುನಾನಕ್ ಬಂದು ಸಿಖ್ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೋ ನಂತರ ಆ ಧರ್ಮದ ಆತ್ಮರು ಪರಮಧಾಮದಿಂದ ಈ ಸೃಷ್ಟಿಗೆ ಬರುತ್ತಾರೆ. ವಾಸ್ತವದಲ್ಲಿ ಸದ್ಗತಿಯ ದಾತ ಪರಮಾತ್ಮ ತಂದೆಯಾಗಿದ್ದಾರೆ. ವಾಸ್ತವದಲ್ಲಿ ಸದ್ಗತಿಯನ್ನು ನೀಡುವಂತಹ ಸದ್ಗತಿ ದಾತ ಯಾವ ಮನುಷ್ಯರೂ ಆಗಲು ಸಾಧ್ಯ ಇಲ್ಲ. ಒಬ್ಬ ಪರಮಾತ್ಮ ತಂದೆ ಸದ್ಗತಿ ದಾತ ಆಗಿದ್ದಾರೆ. ಮನುಷ್ಯರಂತೂ ಮನುಷ್ಯರೇ ಆಗಿದ್ದಾರೆ. ಆದರೆ ಇಂಥವರು ಇಂತಹ ಧರ್ಮದ ಆತ್ಮ ಆಗಿದ್ದಾರೆ ಎಂದು ತಿಳಿದುಕೊಳ್ಳಲಾಗುತ್ತದೆ.
ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನೀವೀಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಮತ್ತು ಪವಿತ್ರರಾಗಿ. ಗುರುನಾನಕ್ ಹೇಳುತ್ತಾರೆ, ಪರಮಾತ್ಮ ತಂದೆ ನಮ್ಮ ಕೊಳಕಾದ ಬಟ್ಟೆಯನ್ನು ಸ್ವಚ್ಛಗೊಳಿಸಿದರು ಎಂದು. ಗುರುನಾನಕ್ ನಮ್ಮ ಕೊಳಕಾದ ಬಟ್ಟೆಯನ್ನು ಪರಮಾತ್ಮ ತಂದೆ ಸ್ವಚ್ಛಗೊಳಿಸುತ್ತಾರೆ ಎಂದು ಹೇಳಿದ ನಂತರ ಅಂತ್ಯದಲ್ಲಿ ಶಾಸ್ತ್ರವನ್ನು ನಿರ್ಮಾಣ ಮಾಡುವಂತವರು ನಮ್ಮ ಕೊಳಕಾದ ಬಟ್ಟೆಯನ್ನು ಪರಮಾತ್ಮ ತಂದೆ ಸ್ವಚ್ಛಗೊಳಿಸುತ್ತಾರೆ ಅನ್ನುವ ಮಾತನ್ನು ಶಾಸ್ತ್ರದಲ್ಲಿ ಬರೆದಿದ್ದಾರೆ. ಮೊದಲು ಸಿಖ್ ಧರ್ಮದವರ ಸಂಖ್ಯೆ ಬಹಳ ಕಡಿಮೆ ಇರುತ್ತದೆ. ಅಂದ ಮೇಲೆ ಅವರಿಗೆ ಗುರುನಾನಕ್ ಕುಳಿತು ಯಾವ ಮಾತನ್ನು ತಿಳಿಸುತ್ತಾರೆ? ಇಲ್ಲಿ ಪರಮಾತ್ಮ ತಂದೆ ಈಗ ನಿಮಗೆ ಜ್ಞಾನವನ್ನು ನೀಡುತ್ತಿದ್ದಾರೆ. ನಂತರ ಈ ಜ್ಞಾನದ ಆಧಾರದಿಂದ ಶಾಸ್ತ್ರ ನಿರ್ಮಾಣ ಆಗುತ್ತದೆ. ಸತ್ಯುಗದಲ್ಲಿ ಶಾಸ್ತ್ರ ಇರುವುದೇ ಇಲ್ಲ. ಮೊದಲು ಒಬ್ಬ ತಂದೆಯನ್ನು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಅನ್ನುವ ಮಾತನ್ನು ನೀವು ಎಲ್ಲರಿಗೂ ತಿಳಿಸಬೇಕು. ವಿನಾಶ ಅಂತೂ ಆಗಲೇಬೇಕು. ನೀವು ಸರ್ವವ್ಯಾಪಿ ಎಂದು ಯಾರಿಗೆ ಕರೆಯುತ್ತೀರಾ ಎಂದು ನೀವು ಎಲ್ಲರನ್ನೂ ಕೇಳಬೇಕು. ಪರಮಾತ್ಮ ತಂದೆಗೆ ನಾವೆಲ್ಲರೂ ಮಹಿಮೆಯನ್ನು ಮಾಡುತ್ತೇವೆ, ಏಕ್ ಓಂಕಾರ ಎಂದು. ಅಂದ ಮೇಲೆ ಪರಮಾತ್ಮ ತಂದೆ ಓಂಕಾರ ಸ್ವರೂಪ ಆಗಿದ್ದಾರೆ. ಪರಮಾತ್ಮ ತಂದೆ ಅಕಾಲ ಮೂರ್ತಿಯಾಗಿದ್ದಾರೆ. ಅಕಾಲ ಮೂರ್ತಿಯ ಮಕ್ಕಳಾದ ನಾವು ಕೂಡ ಅಕಾಲ ಮೂರ್ತಿ ಆತ್ಮರೇ ಆಗಿದ್ದೇವೆ. ಆತ್ಮಕ್ಕೆ ಶರೀರದ ಭ್ರುಕುಟಿ ಸಿಂಹಾಸನ ಆಗಿದೆ. ಆತ್ಮ ಒಂದು ಭ್ರುಕುಟಿ ಅನ್ನುವ ಸಿಂಹಾಸನವನ್ನು ಬಿಟ್ಟು ಇನ್ನೊಂದು ಭ್ರುಕುಟಿ ಅನ್ನುವ ಸಿಂಹಾಸನದಲ್ಲಿ ಹೋಗಿ ಕುಳಿತುಕೊಳ್ಳುತ್ತದೆ. ಅಂದರೆ ಆತ್ಮ ಒಂದು ಶರೀರ ಅನ್ನುವ ಸಿಂಹಾಸನವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರ ಅನ್ನುವ ಸಿಂಹಾಸನವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಆತ್ಮ 84 ಸಿಂಹಾಸನದ ಮೇಲೆ ಕುಳಿತುಕೊಳ್ಳುತ್ತದೆ. ಈಗ ಈ ಜಗತ್ತು ಹಳೆಯ ಜಗತ್ತಾಗಿದೆ. ಈ ಹಳೆಯ ಜಗತ್ತಿನಲ್ಲಿ ಎಷ್ಟೊಂದು ಗಲಾಟೆ ಇದೆ. ಹೊಸ ಜಗತ್ತಿನಲ್ಲಿ ಈ ಹಳೆಯ ಯಾವ ಮಾತು ಇರುವುದಿಲ್ಲ. ಹೊಸ ಜಗತ್ತಿನಲ್ಲಿ ಗಲಾಟೆಯ ಮಾತೇ ಇರುವುದಿಲ್ಲ. ಏಕೆಂದರೆ ಹೊಸ ಜಗತ್ತಿನಲ್ಲಿ ಒಂದೇ ಧರ್ಮ ಇರುತ್ತದೆ. ಪರಮಾತ್ಮ ತಂದೆ ಈಗ ಮಕ್ಕಳಿಗೆ ವಿಶ್ವದ ರಾಜ್ಯ ಭಾಗ್ಯವನ್ನು ನೀಡುತ್ತಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸತ್ಯುಗದಲ್ಲಿ ಯಾರು ನಿಮ್ಮ ಮೇಲೆ ದಾಳಿಯನ್ನು ಮಾಡಲು ಸಾಧ್ಯ ಇಲ್ಲ. ಸತ್ಯುಗದಲ್ಲಿ ಯಾರೂ ನಿಮ್ಮ ಜೊತೆಗೆ ಯುದ್ಧವನ್ನು ಮಾಡಲು ಸಾಧ್ಯ ಇಲ್ಲ. ದ್ವಾಪರ ಯುಗದಲ್ಲಿ ಧರ್ಮಸ್ಥಾಪಕರು ಬರುತ್ತಾರೆ. ದ್ವಾಪರ ಯುಗದಲ್ಲಿ ಧರ್ಮಸ್ಥಾಪಕರು ಬಂದು ತಮ್ಮ ತಮ್ಮ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ನಂತರ ಆ ಧರ್ಮ ವೃದ್ಧಿಯಾಗುತ್ತಾ ಹೋಗುತ್ತದೆ. ಧರ್ಮಸ್ಥಾಪಕರು ತಮ್ಮ ಧರ್ಮವನ್ನು ಸ್ಥಾಪನೆ ಮಾಡಿದ ನಂತರ ಆ ಧರ್ಮದ ಆತ್ಮರ ಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಆ ಧರ್ಮದ ಆತ್ಮರ ಸಂಖ್ಯೆ ಯಾವಾಗ ವೃದ್ಧಿಯಾಗುತ್ತದೆಯೋ, ಯಾವಾಗ ಆ ಧರ್ಮದವರಲ್ಲಿ ಶಕ್ತಿ ಬರುತ್ತದೆಯೋ, ಆಗ ಆ ಧರ್ಮದವರು ಯುದ್ಧವನ್ನು ಮಾಡುವಂತಹ ಮಾತು ಹುಟ್ಟಿಕೊಳ್ಳುತ್ತದೆ. ಮೊದಲು ಇಸ್ಲಾಂ ಧರ್ಮದವರ ಸಂಖ್ಯೆ ಬಹಳ ಕಡಿಮೆ ಇತ್ತು. ಈಗ ಇಲ್ಲಿ ನಿಮ್ಮ ಧರ್ಮ ಸ್ಥಾಪನೆ ಆಗುತ್ತಾ ಇದೆ. ಉಳಿದ ಎಲ್ಲಾ ಧರ್ಮದವರು ದ್ವಾಪರ ಯುಗದಲ್ಲಿ ಬರುತ್ತಾರೆ. ಆ ಸಮಯದಲ್ಲಿ ಅನ್ಯ ಧರ್ಮಗಳು ಸ್ಥಾಪನೆ ಆಗುತ್ತದೆ. ದ್ವಾಪರ ಯುಗದ ಸಮಯದಲ್ಲಿ ಅನ್ಯ ಧರ್ಮಗಳು ಸ್ಥಾಪನೆ ಆಗುತ್ತದೆ. ಪುನಃ ಒಬ್ಬರ ಹಿಂದೆ ಇನ್ನೊಬ್ಬರು ಧರ್ಮಸ್ಥಾಪಕರು ಬರುತ್ತಾ ಹೋಗುತ್ತಾರೆ. ಇದೆಲ್ಲ ಬಹಳಷ್ಟು ತಿಳಿದುಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ನಾಟಕದ ಅನುಸಾರ ಎಲ್ಲರೂ ಈ ಸಂಪೂರ್ಣ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ನಾಟಕದ ಅನುಸಾರ ಕೆಲವರಿಗೆ ಸ್ವಲ್ಪ ಕೂಡ ಜ್ಞಾನ ಧಾರಣೆ ಆಗುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾರ ಬುದ್ಧಿಯಲ್ಲಿ ಸ್ವಲ್ಪ ಕೂಡ ಜ್ಞಾನ ಧಾರಣೆ ಆಗುವುದಿಲ್ಲವೋ ಅವರು ಅವಶ್ಯವಾಗಿ ಕಡಿಮೆ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ಯಾರಿಗೂ ಶಾಪವನ್ನು ಕೊಡುವುದಿಲ್ಲ. ಮಹಾವೀರರ ಮಾಲೆ ತಯಾರಾಗುತ್ತದೆ. ನಾಟಕದ ಅನುಸಾರ ಎಲ್ಲರೂ ಒಂದೇ ರೀತಿ ಪುರುಷಾರ್ಥವನ್ನು ಮಾಡಲು ಸಾಧ್ಯ ಇಲ್ಲ. ಮೊದಲು ಕೂಡ ನೀವೆಲ್ಲರೂ ಒಂದೇ ರೀತಿ ಪುರುಷಾರ್ಥವನ್ನು ಮಾಡಿಲ್ಲ ಅಂದ ಮೇಲೆ ಈಗಲೂ ಕೂಡ ನೀವೆಲ್ಲರೂ ಒಂದೇ ರೀತಿ ಪುರುಷಾರ್ಥವನ್ನು ಮಾಡುವುದಿಲ್ಲ. ಪುನಃ ಮಕ್ಕಳಾದ ನೀವು ಹೇಳುತ್ತೀರಾ, ನಾವೆಲ್ಲರೂ ಒಂದೇ ರೀತಿ ಪುರುಷಾರ್ಥವನ್ನು ಮಾಡುತ್ತಿಲ್ಲ ಅಂದರೆ ಅದರಲ್ಲಿ ನಮ್ಮ ದೋಷ ಏನಿದೆ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದರಲ್ಲಿ ನಿಮ್ಮ ದೋಷ ಏನೂ ಇಲ್ಲ. ಅದೃಷ್ಟದಲ್ಲಿ ಇಲ್ಲ ಅಂದರೆ ಪರಮಾತ್ಮ ತಂದೆ ಕೂಡ ಏನನ್ನೂ ಮಾಡಲು ಸಾಧ್ಯ ಇಲ್ಲ. ಯಾರ್ಯಾರು ಪದವಿಗೆ ಯೋಗ್ಯ ಆಗುತ್ತಾರೆ ಅನ್ನುವುದನ್ನು ನೀವು ಅರ್ಥ ಮಾಡಿಕೊಳ್ಳಬಹುದು. ಸಿಖ್ ಧರ್ಮದವರಿಗೆ ನೀವೀಗ ತಿಳಿಸಬೇಕು, ಸಾಹೇಬ್ನ ಜಪವನ್ನು ಮಾಡಿ ಆಗ ಸುಖ ಶಾಂತಿ ಸಿಗುತ್ತದೆ ಎಂದು. ಅಂದರೆ ಮಾಲೀಕನ ಜಪವನ್ನು ಮಾಡಿ ಆಗ ಸುಖ ಶಾಂತಿ ಸಿಗುತ್ತದೆ ಎಂದು ನೀವು ಸಿಖ್ ಧರ್ಮದವರಿಗೆ ತಿಳಿಸಬೇಕು. ಯಾವಾಗ ಸಿಖ್ ಧರ್ಮ ಸ್ಥಾಪನೆ ಆಗುತ್ತದೆಯೋ ಆಗ ಸಿಖ್ ಧರ್ಮದ ಆತ್ಮರಿಗೆ ಸುಖ ಸಿಗುತ್ತದೆ. ಈಗ ಎಲ್ಲಾ ಧರ್ಮದ ಆತ್ಮರು ಕೆಳಗಡೆ ಬಂದಿದ್ದಾರೆ ಅಂದರೆ ಎಲ್ಲಾ ಧರ್ಮದ ಆತ್ಮರು ಪರಮಧಾಮದಿಂದ ಈ ಸಾಕಾರ ಜಗತ್ತಿಗೆ ಬಂದಿದ್ದಾರೆ. ನಿಮಗೆ ಗೊತ್ತಿದೆ, ಸದ್ಗುರು ಅಕಾಲ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಸದ್ಗುರು ಆದಂತಹ ಪರಮಾತ್ಮ ತಂದೆ ಅಕಾಲ ಮೂರ್ತಿಯಾಗಿದ್ದಾರೆ ಅನ್ನುವ ಮಾತನ್ನು ನೀವು ಸ್ವೀಕಾರ ಮಾಡಿದ್ದೀರಾ. ನಂತರ ನೀವು ಗುರು ಎಂದು ಯಾರಿಗೆ ಕರೆಯುತ್ತೀರಾ? ಸದ್ಗತಿಯನ್ನು ನೀಡುವಂತಹ ಗುರು ಕೇವಲ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಭಕ್ತಿಯನ್ನು ಮಾಡುವುದನ್ನು ಕಲಿಸಲು ಜಗತ್ತಿನಲ್ಲಿ ಅನೇಕ ಗುರುಗಳು ಬೇಕು. ಭಕ್ತಿಯನ್ನು ಮಾಡುವುದನ್ನು ಕಲಿಸುವುದಕ್ಕೋಸ್ಕರ ಜಗತ್ತಿನಲ್ಲಿ ಅನೇಕ ಜನ ಗುರುಗಳಿದ್ದಾರೆ. ಜ್ಞಾನದ ಶಿಕ್ಷಣವನ್ನು ಕಲಿಸುವಂತವರು ಕೇವಲ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಮಾತೆಯರಾದ ನೀವು ಜಗತ್ತಿನ ಜನರಿಗೆ ತಿಳಿಸಬೇಕು, ನೀವೇನು ಕಂಕಣವನ್ನು ಧರಿಸಿಕೊಳ್ಳುತ್ತೀರೋ ಅದು ಕೂಡ ಪವಿತ್ರತೆಯ ಸಂಕೇತ ಆಗಿದೆ. ಅವರು ನಿಮ್ಮ ಮಾತನ್ನು ಸ್ವೀಕಾರ ಮಾಡುತ್ತಾರೆ, ಏಕೆಂದರೆ ಮಾತೆಯರಾದ ನಿಮ್ಮ ಮೂಲಕ ಸ್ವರ್ಗದ ಬಾಗಿಲು ತೆರೆಯುತ್ತದೆ. ಮಾತೆಯರಿಗೆ ಈಗ ಜ್ಞಾನದ ಕಳಶ ಪ್ರಾಪ್ತಿಯಾಗಿದೆ. ಈ ಜ್ಞಾನದ ಕಳಶದ ಮೂಲಕ ಎಲ್ಲರಿಗೂ ಸದ್ಗತಿ ಪ್ರಾಪ್ತಿಯಾಗುತ್ತದೆ. ಈಗ ಮಕ್ಕಳಾದ ನೀವು ಸ್ವಯಂ ಅನ್ನು ಮಹಾವೀರರು ಎಂದು ಹೇಳಿಸಿಕೊಳ್ಳುತ್ತೀರಾ. ನೀವೀಗ ಎಲ್ಲರಿಗೂ ತಿಳಿಸಬಹುದು, ಗೃಹಸ್ಥ ವ್ಯವಹಾರದಲ್ಲಿ ಇದ್ದೇ ನಾವು ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ನಾವು ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತೇವೆ ಎಂದು ನೀವೀಗ ಎಲ್ಲರಿಗೂ ತಿಳಿಸಬಹುದು. ಹಗಲಿಗೂ ಮತ್ತು ರಾತ್ರಿಗೂ ಬಹಳಷ್ಟು ಅಂತರ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಜಟೆ ಕೂಡ ಪವಿತ್ರತೆಯ ಸಂಕೇತ ಆಗಿದೆ. ಅಕಾಲ ಮೂರ್ತಿಯಾದಂತಹ ಪರಮಾತ್ಮ ತಂದೆ ಪತಿತ ಪಾವನ ತಂದೆಯಾಗಿದ್ದಾರೆ. ಅಕಾಲ ಮೂರ್ತಿ ಪತಿತ ಪಾವನ ಆದಂತಹ ಪರಮಾತ್ಮ ತಂದೆಯ ಸಂಪೂರ್ಣ ಮಹಿಮೆಯನ್ನು ನೀವೀಗ ಅನ್ಯರ ಸಮ್ಮುಖದಲ್ಲಿ ತಿಳಿಸಬೇಕು. ಸಾಧು ಸನ್ಯಾಸಿಗಳು ಪರಮಾತ್ಮಾಯ ನಮಃ ಎಂದು ಹೇಳುತ್ತಾರೆ.
ಪುನಃ ಪರಮಾತ್ಮ ತಂದೆ ಸರ್ವವ್ಯಾಪಿಯಾಗಿದ್ದಾರೆ ಎಂದು ಹೇಳುತ್ತಾರೆ. ಪರಮಾತ್ಮ ತಂದೆಗೆ ಸರ್ವವ್ಯಾಪಿ ಎಂದು ಕರೆಯುವುದು ತಪ್ಪು ಮಾತಾಗಿದೆ. ನೀವೀಗ ಬಹಳಷ್ಟು ಪರಮಾತ್ಮ ತಂದೆಯ ಮಹಿಮೆಯನ್ನು ಮಾಡಬೇಕು. ಪರಮಾತ್ಮ ತಂದೆಯ ಮಹಿಮೆಯ ಮೂಲಕ ನಿಮ್ಮ ಜೀವನ ಪಾರಾಗುತ್ತದೆ. ಹೇಗೆ ಒಂದು ಕತೆ ಕೂಡ ಇದೆ ತಾನೆ, ರಾಮ ರಾಮ ಎಂದು ಹೇಳುತ್ತಾ ಹೋದರೆ ನದಿಯನ್ನು ಪಾರು ಮಾಡುತ್ತೀರಾ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನೀವು ಈ ವಿಷದ ಸಾಗರವನ್ನು ಪಾರು ಮಾಡಿ ಕ್ಷೀರ ಸಾಗರಕ್ಕೆ ಹೋಗುತ್ತೀರಾ. ನೀವೆಲ್ಲರೂ ಮುಕ್ತಿಗೆ ಹೋಗಲೇಬೇಕು. ಈಗ ನೀವು ಅಮೃತ್ಸರ್ಗೆ ಹೋಗಿ ಭಾಷಣವನ್ನು ಮಾಡಿ. ನೀವೆಲ್ಲರೂ ಸದ್ಗುರು ಅಕಾಲ ಮೂರ್ತಿ ಎಂದು ಕೂಗಿ ಕರೆಯುತ್ತೀರಾ. ಆದರೆ ಯಾವಾಗ ನೀವು ಸದ್ಗುರು ಅಕಾಲ ಮೂರ್ತಿ ಎಂದು ಹೇಳುತ್ತೀರೋ ಆಗ ದೇಹ ಸಹಿತ ದೇಹದ ಎಲ್ಲಾ ಧರ್ಮವನ್ನು ತ್ಯಾಗ ಮಾಡಿ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಎಂದು ನೀವು ಅಮೃತ್ಸರ್ಗೆ ಹೋಗಿ ಭಾಷಣವನ್ನು ಮಾಡಬೇಕು. ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ಆಗ ನಿಮ್ಮ ಪಾಪ ಭಸ್ಮ ಆಗುತ್ತದೆ ಎಂದು ನೀವು ಭಾಷಣವನ್ನು ಮಾಡಬೇಕು. ಪರಮಾತ್ಮ ತಂದೆಯ ನೆನಪಿನಲ್ಲಿ ನೀವು ಶರೀರವನ್ನು ತ್ಯಾಗ ಮಾಡಿದರೆ ಅಂತಮತಿ ಸೋಗತಿ ಆಗುತ್ತದೆ. ಅಂದರೆ ತಂದೆಯ ನೆನಪಿನಲ್ಲಿ ಶರೀರವನ್ನು ತ್ಯಾಗ ಮಾಡಿದರೆ ನಿಮಗೆ ಶ್ರೇಷ್ಠ ಗತಿ ಪ್ರಾಪ್ತಿಯಾಗುತ್ತದೆ. ಶಿವ ತಂದೆ ಅಕಾಲ ಮೂರ್ತಾಗಿದ್ದಾರೆ. ಶಿವ ತಂದೆ ನಿರಾಕಾರ ತಂದೆಯಾಗಿದ್ದಾರೆ. ಆತ್ಮರಾದ ನೀವು ಕೂಡ ನಿರಾಕಾರ ಆತ್ಮರೇ ಆಗಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನಗೆ ನನ್ನದೇ ಆದ ಶರೀರ ಇಲ್ಲ. ನಾನು ಬ್ರಹ್ಮನ ಶರೀರವನ್ನು ಲೋನಾಗಿ ತೆಗೆದುಕೊಳ್ಳುತ್ತೇನೆ. ನಾನು ಪತಿತ ಜಗತ್ತಿನಲ್ಲಿ ಬರುತ್ತೇನೆ. ರಾವಣನ ಮೇಲೆ ನೀವೀಗ ವಿಜಯವನ್ನು ಪಡೆದುಕೊಳ್ಳಿ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ಆದೇಶವನ್ನು ನೀಡುತ್ತಿದ್ದಾರೆ. ಏಕೆಂದರೆ ಮಕ್ಕಳಾದ ನೀವು ಪತಿತರಾಗಿರುವ ಕಾರಣ ಈ ಜಗತ್ತು ಹಳೆಯ ಜಗತ್ತಾಗಿದೆ. ಹೊಸ ಜಗತ್ತಿನಲ್ಲಿ ಕೇವಲ ಒಂದೇ ಒಂದು ದೇವಿ ದೇವತಾ ಧರ್ಮ ಇತ್ತು. ಹೊಸ ಜಗತ್ತಿದ್ದಾಗ ಉಳಿದ ಎಲ್ಲ ಆತ್ಮರು ಶಾಂತಿಧಾಮದಲ್ಲೇ ನಿವಾಸವನ್ನು ಮಾಡುತ್ತಿದ್ದರು. ಸತ್ಯುಗದ ಸಮಯದಲ್ಲಿ ಉಳಿದ ಎಲ್ಲ ಆತ್ಮರು ಶಾಂತಿಧಾಮದಲ್ಲಿ ಇದ್ದರು. ನಂತರ ನಂಬರ್ವಾರಾಗಿ ಎಲ್ಲರೂ ಸತೋ ರಜೋ ತಮೋ ಸ್ಥಿತಿಯಲ್ಲಿ ಬರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾರು ಬಹಳಷ್ಟು ಸುಖದ ಅನುಭವವನ್ನು ಮಾಡುತ್ತಾರೋ ನಂತರ ಅವರಿಗೆ ಬಹಳಷ್ಟು ದುಃಖ ಪ್ರಾಪ್ತಿಯಾಗುತ್ತದೆ. ನೀವೀಗ ಎಲ್ಲರಿಗೂ ಪರಮಾತ್ಮ ತಂದೆಯ ಸಂದೇಶವನ್ನು ತಿಳಿಸಬೇಕು. ಪರಮಾತ್ಮ ತಂದೆಯನ್ನು ನೀವೀಗ ನೆನಪು ಮಾಡಿ, ಆಗ ನೀವು ನಿಮ್ಮ ಮನೆಯಾದ ಪರಮಧಾಮಕ್ಕೆ ಹೋಗಿ ತಲುಪುತ್ತೀರಾ. ಎಲ್ಲರಿಗೂ ಅವಶ್ಯವಾಗಿ ಸದ್ಗತಿ ಸಿಗುತ್ತದೆ. ಯಾವಾಗ ಈ ವೃಕ್ಷದ ಸಮಯ ಸಮಾಪ್ತಿಯಾಗುತ್ತದೆಯೋ ಆಗ ಎಲ್ಲರಿಗೂ ಸದ್ಗತಿ ಸಿಗುತ್ತದೆ. ವೃಕ್ಷದ ಅಂತಿಮ ಸಮಯ ಬಂದಾಗ ಎಲ್ಲರೂ ಪರಮಧಾಮದಿಂದ ಈ ಸೃಷ್ಟಿಗೆ ಬರುತ್ತಾರೆ. ನೀವೀಗ ಯಾರಿಗಾದರೂ ಬಹಳ ಪ್ರೀತಿಯಿಂದ ಈ ಜ್ಞಾನವನ್ನು ತಿಳಿಸಿದರೆ ಅವರು ಜ್ಞಾನವನ್ನು ತಿಳಿದುಕೊಳ್ಳುತ್ತಾರೆ. ಯಾರೇ ಸಿಕ್ಕರು ಅವರಿಗೆ ನೀವು ಬಹಳ ಪ್ರೀತಿಯಿಂದ ಜ್ಞಾನವನ್ನು ತಿಳಿಸಿ ಮತ್ತು ಧೈರ್ಯದಿಂದ ಜ್ಞಾನವನ್ನು ತಿಳಿಸಿ. ನೀವೀಗ ಜ್ಞಾನವನ್ನು ಹೇಳುವುದಕ್ಕೋಸ್ಕರ ಚಿತ್ರವನ್ನು ತೋರಿಸುವ ಅವಶ್ಯಕತೆ ಇಲ್ಲ. ಚಿತ್ರವನ್ನು ತೋರಿಸಿ ನೀವು ಜ್ಞಾನವನ್ನು ಹೇಳುವ ಅವಶ್ಯಕತೆ ಇಲ್ಲ. ವಾಸ್ತವದಲ್ಲಿ ನಿಮ್ಮ ಈ ಚಿತ್ರ ಹೊಸಬರಿಗೋಸ್ಕರ ಆಗಿದೆ. ನೀವೀಗ ಯಾವ ಧರ್ಮದವರಿಗೆ ಬೇಕಾದರೂ ಜ್ಞಾನವನ್ನು ತಿಳಿಸಬಹುದು. ಆದರೆ ಮಕ್ಕಳು ಇನ್ನೂ ಬಹಳಷ್ಟು ಯೋಗದಲ್ಲಿ ಸ್ಥಿತ ಆಗಿಲ್ಲ.
ನಿಮ್ಮ ಜ್ಞಾನದ ಬಾಣ ಅನ್ಯ ಧರ್ಮದವರಿಗೆ ನಾಟಲು ನೀವಿನ್ನೂ ಬಹಳಷ್ಟು ಯೋಗವನ್ನು ಮಾಡುತ್ತಿಲ್ಲ. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ ನೀವು ಮಾಯೆಗೆ ಸೋಲುತ್ತಿದ್ದೀರಾ. ಮಕ್ಕಳು ಹೇಳುತ್ತೀರಾ, ಬಾಬಾ ನಾವು ಮಾಯೆಗೆ ಸೋತು ಬಿಡುತ್ತೇವೆ ಎಂದು. ಮಾಯೆ ನಿಮ್ಮ ಮುಖವನ್ನು ತಕ್ಷಣ ಕಪ್ಪು ಮುಖವನ್ನಾಗಿ ಮಾಡಿಬಿಡುತ್ತದೆ. ಮಕ್ಕಳು ಮಾಯೆಗೆ ವಶಾಗಿ ಮುಖವನ್ನು ಕಪ್ಪು ಮಾಡಿಕೊಳ್ಳುತ್ತಾರೆ. ನಾವು ದೇವತೆ ಆಗಿದ್ದೆವು ಅನ್ನುವ ಮಾತು ಮಾಯೆಗೆ ಸೋತಾಗ ಮಕ್ಕಳಿಗೆ ನೆನಪಿಗೂ ಕೂಡ ಬರುವುದಿಲ್ಲ. ಆ ಸಮಯದಲ್ಲಿ ಮಾಯೆಯ ಪ್ರಭಾವ ಮಕ್ಕಳ ಮೇಲೆ ಆಗಿರುತ್ತದೆ. ಯಾವಾಗ ಮಾಯೆಗೆ ವಶಾಗಿ ಮಕ್ಕಳು ಕಪ್ಪು ಮುಖವನ್ನು ಮಾಡಿಕೊಳ್ಳುತ್ತಾರೋ, ನಾವೇ ದೇವತೆ ಆಗಿದ್ದೆವು ಅನ್ನುವ ಮಾತು ಆ ಸಮಯದಲ್ಲಿ ಮಕ್ಕಳಿಗೆ ಸ್ಮೃತಿಯಲ್ಲಿ ಇರುವುದಿಲ್ಲ. ಆ ಸಮಯದಲ್ಲಿ ಮಾಯೆಯ ಪ್ರಭಾವ ಮಕ್ಕಳ ಮೇಲೆ ಆಗಿರುತ್ತದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಪರಮಾತ್ಮ ತಂದೆಯ ಸಂದೇಶವನ್ನು ಎಲ್ಲರಿಗೂ ನೀವು ತಿಳಿಸುತ್ತಿರಬೇಕು. ಫಿಲಂನ ಸ್ಲೈಡ್ಸ್ನಲ್ಲೂ ಕೂಡ ನೀವು ಬರೆಯಬೇಕು. ತ್ರಿಮೂರ್ತಿ ಪರಂಪಿತಾ ಪರಮಾತ್ಮ ಶಿವ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಎಂದು. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನೀವು ಮುಕ್ತಿ ಮತ್ತು ಜೀವನ್ ಮುಕ್ತಿಯನ್ನು ಪಡೆದುಕೊಳ್ಳುತ್ತೀರಾ ಅನ್ನುವ ಸಂದೇಶವನ್ನು ನೀವೀಗ ಎಲ್ಲರಿಗೂ ತಿಳಿಸಬೇಕು. ನೀವೀಗ ತಂದೆಯ ನೆನಪಿನ ಮೂಲಕ ವಿಕರ್ಮವನ್ನು ವಿನಾಶ ಮಾಡಿಕೊಳ್ಳಬಹುದು ಮತ್ತು ಪರಮಾತ್ಮ ತಂದೆಯ ನೆನಪಿನ ಮೂಲಕ ಮುಕ್ತಿ ಜೀವನ್ ಮುಕ್ತಿಯನ್ನು ಪಡೆದುಕೊಳ್ಳಬಹುದು ಅನ್ನುವ ಸ್ಲೈಡ್ಸ್ ಅನ್ನು ನಿರ್ಮಾಣ ಮಾಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮನ್ಮನಾಭವ ಅನ್ನುವ ಒಂದೇ ಒಂದು ವಶೀಕರಣ ಮಂತ್ರವನ್ನು ಎಲ್ಲರಿಗೂ ನೀಡಬೇಕು. ಈ ಶಿಕ್ಷಣವನ್ನು ಕಲಿಯಲು ಬಹಳ ಸಮಯ ಬೇಕಾಗುವುದಿಲ್ಲ. ಮುಂದೆ ಹೋದಂತೆ ಎಲ್ಲರೂ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಈ ಜ್ಞಾನ ಮಾರ್ಗದಲ್ಲಿ ಯಾವ ಚಿಂತೆಯ ಮಾತು ಇಲ್ಲ. ನೀವೀಗ ಚಿಂತೆಯಿಂದ ಮುಕ್ತ ಆಗುತ್ತಾ ಹೋಗಬೇಕು. ಮನುಷ್ಯರನ್ನು ನೋಡಿ, ಮನುಷ್ಯರು ಸಾವಿಗೆ ಎಷ್ಟೊಂದು ಭಯ ಪಡುತ್ತಾರೆ. ಈ ಜ್ಞಾನ ಮಾರ್ಗದಲ್ಲಿ ಭಯಪಡುವ ಯಾವ ಮಾತು ಇಲ್ಲ. ನೀವೀಗ ಹೇಳುತ್ತೀರಾ, ಈಗಲೇ ಸಾವು ಬರಲು ಸಾಧ್ಯ ಇಲ್ಲ, ಈಗ ಇನ್ನೂ ನಾವು ಪರೀಕ್ಷೆಯನ್ನು ಬರೆದು ಸಂಪೂರ್ಣ ಪಾಸಾಗಿಲ್ಲ, ಈಗ ಇನ್ನೂ ನಾವು ಸಂಪೂರ್ಣ ಯಾತ್ರೆಯನ್ನು ಮಾಡಿಲ್ಲ ಅಂದ ಮೇಲೆ ನಾವು ಈಗಲೇ ಹೇಗೆ ಶರೀರವನ್ನು ಬಿಡಲು ಸಾಧ್ಯ? ಈ ರೀತಿ ಮಧುರಾತಿ ಮಧುರ ಮಾತನ್ನು ಪರಮಾತ್ಮ ತಂದೆಯ ಜೊತೆಗೆ ನೀವು ಮಾತನಾಡಬೇಕು. ಈ ರೀತಿ ಬಹಳ ಒಳ್ಳೆಯ ಮಾತನ್ನು ತಂದೆಯ ಜೊತೆಗೆ ಮಾತನಾಡುತ್ತಾ ಹೋದರೆ ತಂದೆಯ ಜೊತೆಗೆ ಮಧುರ ಮಾತನ್ನು ಮಾತನಾಡುವಂತಹ ಅಭ್ಯಾಸ ನಿಮಗೆ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಚಿತ್ರಗಳ ಸಮ್ಮುಖಕ್ಕೆ ಹೋಗಿ ನೀವು ಕುಳಿತುಕೊಳ್ಳಬೇಕು. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆಯ ಮೂಲಕ ನಮಗೆ ವಿಶ್ವದ ರಾಜ್ಯಭಾಗ್ಯ ಸಿಗುತ್ತದೆ ಅಂದ ಮೇಲೆ ಇಂತಹ ಪರಮಾತ್ಮ ತಂದೆಯನ್ನು ನಾವು ಬಹಳಷ್ಟು ನೆನಪು ಮಾಡಬೇಕು. ಪರಮಾತ್ಮ ತಂದೆಯನ್ನು ನಾವು ನೆನಪು ಮಾಡದೇ ಇದ್ದರೆ ನಾವು ಬಹಳಷ್ಟು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಬ್ರಹ್ಮ ತಂದೆಗೆ ನಾನೀಗ ಈ ರೀತಿ ದೇವತೆ ಆಗುತ್ತೇನೆ ಅನ್ನುವ ಮಾತಿನ ಸ್ಮೃತಿ ಬಂದಿದೆ. ಬ್ರಹ್ಮ ತಂದೆಗೆ ಬಹಳಷ್ಟು ಖುಷಿಯಾಗುತ್ತದೆ. ನಾನೀಗ ಶ್ರೀಕೃಷ್ಣ ಆಗುತ್ತೇನೆ ಅನ್ನುವ ಸ್ಮೃತಿ ಬಂದ ತಕ್ಷಣ ಬ್ರಹ್ಮ ತಂದೆಗೆ ಬಹಳಷ್ಟು ಖುಷಿಯಾಗುತ್ತದೆ.
ಬ್ರಹ್ಮ ತಂದೆ ಶ್ರೀಕೃಷ್ಣನ ಚಿತ್ರವನ್ನು ನೋಡಿದಾಗ ಬ್ರಹ್ಮ ತಂದೆಗೆ ಬಹಳಷ್ಟು ನಶೆ ಇರುತ್ತದೆ. ನಾನೀಗ ಶ್ರೀಕೃಷ್ಣ ಆಗುತ್ತೇನೆ ಎಂದು ಬ್ರಹ್ಮ ತಂದೆಗೆ ನಶೆ ಇರುತ್ತದೆ. ನೀವು ಕೂಡ ಇದೇ ರೀತಿ ದೇವತೆ ಆಗಬೇಕು. ಬಾಬಾ, ನಾವೀಗ ನಿಮ್ಮನ್ನು ನೆನಪು ಮಾಡಿ ಅವಶ್ಯವಾಗಿ ಈ ರೀತಿ ದೇವತೆ ಆಗುತ್ತೇವೆ ಎಂದು ನೀವು ಪರಮಾತ್ಮ ತಂದೆಗೆ ತಿಳಿಸಬೇಕು. ಈಗ ನೀವು ಚಿತ್ರದ ಸಮ್ಮುಖದಲ್ಲಿ ಹೋಗಿ ಕುಳಿತುಕೊಳ್ಳಿ. ಈಗ ನಿಮಗೆ ಬೇರೆ ಯಾವ ಕೆಲಸವೂ ಇಲ್ಲ ಅಂದರೆ ಯಾವಾಗ ಕೆಲಸ ಇರುವುದಿಲ್ಲವೋ ಆ ಸಮಯದಲ್ಲಿ ನೀವು ಹೋಗಿ ಚಿತ್ರದ ಸಮ್ಮುಖದಲ್ಲಿ ಕುಳಿತುಕೊಳ್ಳಬೇಕು. ಪರಮಾತ್ಮ ತಂದೆಯ ಮೂಲಕ ನಮಗೆ ಆಸ್ತಿ ಸಿಗುತ್ತದೆ ಅನ್ನುವ ಮಾತನ್ನು ನೀವೀಗ ಪಕ್ಕಾ ಮಾಡಿಕೊಳ್ಳಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಯುಕ್ತಿಯೇನು ಕಡಿಮೆ ಇಲ್ಲ, ಆದರೆ ಅದೃಷ್ಟದಲ್ಲಿ ಇಲ್ಲ ಅಂದರೆ ಮಕ್ಕಳು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಯಾವಾಗ ಮಧುಬನಕ್ಕೆ ಬರುತ್ತೀರೋ ಆಗ ತಂದೆಯನ್ನು ನೆನಪು ಮಾಡುವಂತಹ ಅಭ್ಯಾಸವನ್ನು ಹೆಚ್ಚು ಮಾಡಬೇಕು. ಮಧುಬನದಲ್ಲಿ ಕುಳಿತು ಪರಮಾತ್ಮ ತಂದೆಯನ್ನು ಹೆಚ್ಚು ನೆನಪು ಮಾಡುವ ಅಭ್ಯಾಸವನ್ನು ಮಾಡಿಕೊಳ್ಳಿ. ನಂತರ ನಿಮ್ಮ ಜೀವನದಲ್ಲಿ ಏನೆಲ್ಲ ಗ್ರಹಚಾರ ಇದೆಯೋ ಆ ಗ್ರಹಚಾರ ಸಮಾಪ್ತಿಯಾಗುತ್ತದೆ. ಹೆಚ್ಚು ಸಮಯ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನಿಮ್ಮ ಜೀವನದ ಗ್ರಹಚಾರ ಸಮಾಪ್ತಿಯಾಗುತ್ತದೆ. ಏಣಿಯ ಚಿತ್ರದ ಬಗ್ಗೆ ನೀವು ಕುಳಿತು ವಿಚಾರವನ್ನು ಮಾಡಿ. ಆದರೆ ಮಕ್ಕಳ ಅದೃಷ್ಟದಲ್ಲಿ ಇಲ್ಲ ಅಂದರೆ ಮಕ್ಕಳು ಶ್ರೀಮತದಂತೆ ನಡೆಯಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಮಕ್ಕಳಿಗೆ ಮಾರ್ಗವನ್ನು ತೋರಿಸುತ್ತಾರೆ. ಮಾಯೆ ಮಕ್ಕಳ ಮಾರ್ಗವನ್ನು ಕಟ್ ಮಾಡುತ್ತದೆ. ಪರಮಾತ್ಮ ತಂದೆ ಯೋಗದಲ್ಲಿ ಸ್ಥಿತಾಗಲು ಮಕ್ಕಳಿಗೆ ಬಹಳಷ್ಟು ಯುಕ್ತಿಯನ್ನು ತಿಳಿಸುತ್ತಾರೆ. ನೀವೀಗ ತಂದೆಯನ್ನು ನೆನಪು ಮಾಡಿ ಮತ್ತು ತಂದೆ ನೀಡುವ ಆಸ್ತಿಯನ್ನು ನೆನಪು ಮಾಡಿ. ಭಕ್ತಿ ಮಾರ್ಗದಲ್ಲಿ ಹೇಳುತ್ತಾರೆ, ಅತೀಂದ್ರಿಯ ಸುಖದ ಬಗ್ಗೆ ಕೇಳಬೇಕು ಅಂದರೆ ಗೋಪ ಗೋಪಿಕೆಯರನ್ನು ಕೇಳಿ ಎಂದು. ಯಾರಿಗೆ ಪರಮಾತ್ಮ ತಂದೆಯ ಮೂಲಕ ನಾನು ಅವಶ್ಯವಾಗಿ ಆಸ್ತಿಯನ್ನು ಪಡೆದುಕೊಳ್ಳುತ್ತೇನೆ ಅನ್ನುವ ನಿಶ್ಚಯ ಇರುತ್ತದೆಯೋ ಅವರೇ ಅತೀಂದ್ರಿಯ ಸುಖದ ಅನುಭವವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡಿ ನಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಇಂತಹ ಅನೇಕ ಚಿತ್ರಗಳು ಇಲ್ಲಿ ನಿರ್ಮಾಣ ಆಗಿದೆ. ನೀವು ಈ ಚಿತ್ರದ ಮೂಲಕ ಸಿದ್ಧ ಮಾಡಿ ತಿಳಿಸುತ್ತೀರಾ ಬ್ರಹ್ಮನಿಗೂ ಮತ್ತು ವಿಷ್ಣುವಿಗೂ ಏನು ಸಂಬಂಧ ಇದೆ ಎಂದು. ಬ್ರಹ್ಮನಿಗೂ ಮತ್ತು ವಿಷ್ಣುವಿಗೂ ಏನು ಸಂಬಂಧ ಇದೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಬ್ರಹ್ಮನ ಚಿತ್ರವನ್ನು ನೋಡಿ ಅನೇಕರು ಗೊಂದಲಕ್ಕೊಳಗಾಗುತ್ತಾರೆ. ಸ್ಥಾಪನೆಯ ಕಾರ್ಯ ನಡೆಯಲು ಅವಶ್ಯವಾಗಿ ಸಮಯ ಬೇಕಾಗುತ್ತದೆ. ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಅವಶ್ಯವಾಗಿ ಸಮಯ ಬೇಕಾಗುತ್ತದೆ. ಮಕ್ಕಳು ಗಳಿಗೆ ಗಳಿಗೆಗೂ ಪರಮಾತ್ಮ ತಂದೆಯ ನೆನಪನ್ನು ಮರೆತು ಬಿಡುತ್ತೀರಾ? ಈಗ ತಂದೆಯನ್ನು ನೆನಪು ಮಾಡುವ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ನವದಾ ಭಕ್ತಿಯನ್ನು ಮಾಡುವಂತವರು ಚಿತ್ರದ ಸಮ್ಮುಖದಲ್ಲಿ ಕುಳಿತುಕೊಳ್ಳುತ್ತಾರೆ. ನನಗೆ ಸಾಕ್ಷಾತ್ಕಾರ ಆಗಬೇಕು ಎಂದು ನವದಾ ಭಕ್ತಿಯನ್ನು ಮಾಡುವಂತವರು ದೇವತೆಗಳ ಚಿತ್ರದ ಸಮ್ಮುಖದಲ್ಲಿ ಕುಳಿತುಕೊಳ್ಳುತ್ತಾರೆ.
ಈಗ ನೀವು ಸ್ವಯಂ ಇಲ್ಲಿ ದೇವತೆ ಆಗುತ್ತೀರಾ ಅಂದ ಮೇಲೆ ನೀವೀಗ ನಿಮ್ಮನ್ನು ದೇವತೆಯನ್ನಾಗಿ ಮಾಡುವಂತಹ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ನಿಮ್ಮ ಬಳಿ ಈಗ ಬ್ಯಾಡ್ಜ್ ಅಂತೂ ಇದೆ. ಬ್ರಹ್ಮ ತಂದೆ ತಮ್ಮ ಭಕ್ತಿ ಮಾರ್ಗದ ಉದಾಹರಣೆಯನ್ನು ನೀಡುತ್ತಾರೆ. ನಾರಾಯಣನ ಮೂರ್ತಿಯ ಬಗ್ಗೆ ನನಗೆ ಬಹಳಷ್ಟು ಪ್ರೀತಿ ಇತ್ತು, ಆದರೆ ಅದೆಲ್ಲ ಭಕ್ತಿ ಮಾರ್ಗ ಆಗಿತ್ತು. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ಇಲ್ಲಿ ನೀವು ಬೇರೆ ಯಾವ ಮಾತನ್ನು ಮಾತನಾಡಬಾರದು, ಇಲ್ಲಿ ನೀವು ಬೇರೆ ಏನನ್ನೂ ಮಾಡಬಾರದು, ಕೇವಲ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮ್ಮ ವಿಧೇಯ ಸೇವಕ ಆಗಿದ್ದೇನೆ ಅಂದ ಮೇಲೆ ನೀವು ನನಗೆ ಏಕೆ ನಮಸ್ಕಾರವನ್ನು ಮಾಡುತ್ತೀರಾ? ಇಲ್ಲಿ ನೀವು ಪರಮಾತ್ಮ ತಂದೆಗೆ ನಮಸ್ಕಾರವನ್ನು ಮಾಡುವ ಅವಶ್ಯಕತೆ ಇಲ್ಲ. ಒಳ್ಳೆಯದು. ಮಾತ್ಪಿತಾ ಬಾಪ್ತಾದರವರ ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ, ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನಮ್ರತೆಯ ಗುಣವನ್ನು ನೀವೀಗ ಧಾರಣೆ ಮಾಡಿಕೊಳ್ಳಬೇಕು. ನಿಮ್ಮಲ್ಲಿ ಸ್ವಲ್ಪ ಕೂಡ ಅಹಂಕಾರ ಇರಬಾರದು. ಮಾಯೆ ನಮ್ಮನ್ನು ಸ್ವಲ್ಪ ಕೂಡ ಅಲುಗಾಡಿಸಲು ಸಾಧ್ಯ ಆಗಬಾರದು. ಆ ರೀತಿ ನಾವು ಮಹಾವೀರರಾಗಬೇಕು. ಸೆಕೆಂಡ್ ಪಾಯಿಂಟ್, ಎಲ್ಲರಿಗೂ ಮನ್ಮನಾಭವ ಅನ್ನುವ ವಶೀಕರಣ ಮಂತ್ರದ ಬಗ್ಗೆ ತಿಳಿಸಬೇಕು. ಬಹಳ ಪ್ರೀತಿಯಿಂದ ಎಲ್ಲರಿಗೂ ಜ್ಞಾನದ ಮಾತನ್ನು ತಿಳಿಸಬೇಕು ಮತ್ತು ಧೈರ್ಯವಾಗಿ ಎಲ್ಲರಿಗೂ ಜ್ಞಾನದ ಮಾತನ್ನು ತಿಳಿಸಬೇಕು. ಎಲ್ಲರಿಗೂ ಪರಮಾತ್ಮ ತಂದೆಯ ಸಂದೇಶವನ್ನು ನೀಡಬೇಕು. ಎಲ್ಲಾ ಧರ್ಮದವರಿಗೂ ಪರಮಾತ್ಮ ತಂದೆಯ ಸಂದೇಶವನ್ನು ನೀಡಬೇಕು. ಇಂದಿನ ವರದಾನ ಆಗಿದೆ. ಕರ್ಮ ಮತ್ತು ಸಂಬಂಧ ಎರಡರಲ್ಲೂ ಸ್ವಾರ್ಥದ ಭಾವನೆಯಿಂದ ಮುಕ್ತ ಆಗಿ ಇರುವಂತಹ ಬ್ರಹ್ಮ ತಂದೆಯ ಸಮಾನ ಕರ್ಮಾತೀತ ಸ್ಥಿತಿಯಲ್ಲಿ ಸ್ಥಿತಾಗಿ ಎಲ್ಲರನ್ನು ಮುಕ್ತರನ್ನಾಗಿ ಮಾಡುವುದೇ ಈಗ ಮಕ್ಕಳ ಸೇವೆಯಾಗಿದೆ. ಅನ್ಯರನ್ನು ಬಂಧನದಿಂದ ಮುಕ್ತ ಮಾಡುತ್ತಾ ನೀವು ಸ್ವಯಂ ಯಾವುದೇ ಪ್ರಕಾರದ ಬಂಧನದಲ್ಲಿ ನಿಮ್ಮನ್ನು ನೀವು ಬಂಧಿಸಿಕೊಳ್ಳಬಾರದು. ಹದ್ದಿನ ನನ್ನದು ನನ್ನದು ಅನ್ನುವ ಭಾವನೆಯಿಂದ ಯಾವಾಗ ಮುಕ್ತ ಆಗುತ್ತೀರೋ ಆಗ ಅವ್ಯಕ್ತ ಸ್ಥಿತಿಯ ಅನುಭವವನ್ನು ಮಾಡಲು ಸಾಧ್ಯ. ಯಾರೆಲ್ಲ ಮಕ್ಕಳು ಲೌಕಿಕ ಮತ್ತು ಅಲೌಕಿಕ ಪರಿವಾರದ ಮಧ್ಯದಲ್ಲಿ ಸ್ವಾರ್ಥದ ಭಾವನೆಯಿಂದ ಮುಕ್ತ ಆಗಿರುತ್ತಾರೋ, ಕರ್ಮ ಮತ್ತು ಸಂಬಂಧ ಎರಡರ ಮಧ್ಯದಲ್ಲಿ ಸ್ವಾರ್ಥದ ಭಾವನೆಯಿಂದ ಮುಕ್ತ ಆಗಿರುತ್ತಾರೋ ಅವರೇ ಬ್ರಹ್ಮ ತಂದೆಯ ಸಮಾನ ಕರ್ಮಾತೀತ ಸ್ಥಿತಿಯ ಅನುಭವವನ್ನು ಮಾಡಲು ಸಾಧ್ಯ. ಅಂದ ಮೇಲೆ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ, ನಾನು ಕರ್ಮ ಬಂಧನದಿಂದ ಎಷ್ಟು ಮುಕ್ತ ಆಗಿದ್ದೇನೆ, ಸ್ವಾರ್ಥದ ಸ್ವಭಾವ ಸಂಸ್ಕಾರಕ್ಕೆ ವಶ ಆಗುವುದರಿಂದ ನಾನು ಎಷ್ಟು ಮುಕ್ತ ಆಗಿದ್ದೇನೆ, ಯಾವುದೇ ಪ್ರಕಾರದ ಹಳೆಯ ಸಂಸ್ಕಾರ ಹಳೆಯ ಸ್ವಭಾವ ನನ್ನನ್ನು ವಶೀಭೂತ ಮಾಡಿಕೊಳ್ಳುತ್ತಿಲ್ಲ ತಾನೆ, ನಾನು ಯಾವುದೇ ಪ್ರಕಾರದ ಹಳೆಯ ಸ್ವಭಾವ ಸಂಸ್ಕಾರಕ್ಕೆ ವಶೀಭೂತ ಆಗುತ್ತಿಲ್ಲ ತಾನೆ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ. ಇಂದಿನ ಶ್ಲೋಗನ್ ಆಗಿದೆ, ಪರಮಾತ್ಮ ತಂದೆಯ ಸಮಾನ ಆಗಬೇಕು ಮತ್ತು ಸಂಪೂರ್ಣರಾಗಬೇಕು. ಅಂದರೆ ಸ್ನೇಹದ ಸಾಗರನಲ್ಲಿ ಸಮಾವೇಶ ಆಗಿಬಿಡಿ. ಸ್ನೇಹದ ಸಾಗರ ಆದಂತಹ ಪರಮಾತ್ಮ ತಂದೆಯ ಸ್ನೇಹದಲ್ಲಿ ಸಮಾವೇಶ ಆದರೆ ನಾವು ಪರಮಾತ್ಮ ತಂದೆಯ ಸಮಾನ ಸಂಪೂರ್ಣರಾಗುತ್ತೇವೆ ಮತ್ತು ಪರಮಾತ್ಮ ತಂದೆಯ ಸಮಾನ ಆಗುತ್ತೇವೆ. ಒಳ್ಳೆಯದು. ಬ್ರಹ್ಮ ತಂದೆಯ ಸಮಾನ ಸಂಪನ್ನ ಮತ್ತು ಸಂಪೂರ್ಣ ಆಗುವುದಕ್ಕೋಸ್ಕರ ಜನವರಿ ತಿಂಗಳ ಅವ್ಯಕ್ತ ಸೂಚನೆ, ಅವ್ಯಕ್ತ ಶಾಂತಿಯ ಮೂಲಕ ಡಬ್ಬಲ್ ಹಗುರ ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿಯ ಅನುಭವವನ್ನು ಮಾಡಿ ಈಗ ತೀವ್ರ ಪುರುಷಾರ್ಥವನ್ನು ಮಾಡಬೇಕಾದಂತಹ ನಾನು ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತೆಯಾಗಿದ್ದೇನೆ ಅನ್ನುವ ಗುರಿಯನ್ನು ಇಟ್ಟುಕೊಳ್ಳಬೇಕು. ನಾನು ಡಬ್ಬಲ್ ಹಗುರ ಆದಂತಹ ಸೂಕ್ಷ್ಮ ದೇವತೆಯಾಗಿದ್ದೇನೆ ಅನ್ನುವ ಸ್ಥಿತಿಯಲ್ಲಿ ಸ್ಥಿತ ಆಗುವ ಗುರಿಯನ್ನು ಇಟ್ಟುಕೊಳ್ಳಬೇಕು. ನಡೆದಾಡುತ್ತಾ ತಿರುಗಾಡುತ್ತಾ ನಾನು ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ಸ್ಥಿತ ಆಗಿದ್ದೇನೆ ಅನ್ನುವ ಅಭ್ಯಾಸವನ್ನು ವೃದ್ಧಿ ಮಾಡಿಕೊಳ್ಳುತ್ತಾ ಹೋಗಬೇಕು. ನಡೆದಾಡುತ್ತಾ ತಿರುಗಾಡುತ್ತಾ ನಾನು ಸೂಕ್ಷ್ಮ ದೇವತೆ ಆಗಿದ್ದೇನೆ ಅನ್ನುವ ಅನುಭವವನ್ನು ವೃದ್ಧಿ ಮಾಡಿಕೊಳ್ಳುತ್ತಾ ಹೋಗಬೇಕು. ಆಳವಾದ ಶಾಂತಿಯ ಮೂಲಕ ನಾನು ಅಶರೀರಿ ಆತ್ಮ ಅನ್ನುವ ಅಭ್ಯಾಸವನ್ನು ಮಾಡಬೇಕು. ಒಂದು ಸೆಕೆಂಡ್ನಲ್ಲಿ ಎಂತಹ ಸಂಕಲ್ಪವನ್ನು ಬೇಕಾದರೂ ಸಮಾಪ್ತಿ ಮಾಡಿ ಡಬ್ಬಲ್ ಲೈಟ್ ಸ್ಥಿತಿಯಲ್ಲಿ ಸ್ಥಿತಾಗಲು ನಮಗೆ ಬರಬೇಕು. ಒಂದು ಸೆಕೆಂಡ್ನಲ್ಲಿ ಎಂತಹ ಸ್ವಭಾವ ಸಂಸ್ಕಾರವನ್ನು ಕೂಡ ಸಮಾಪ್ತಿ ಮಾಡಿಕೊಳ್ಳುವಂತಹ ಡಬ್ಬಲ್ ಹಗುರಾದಂತಹ ಸೂಕ್ಷ್ಮ ದೇವತೆ ನಾನಾಗಿದ್ದೇನೆ ಅನ್ನುವ ಸ್ಥಿತಿಯ ಅನುಭವವನ್ನು ನಾವೀಗ ಮಾಡಬೇಕು. ಒಳ್ಳೆಯದು. Omshanti.